Audio Jungle. Audio Jungle.
ಹಂದಿಗುಂದ ಗ್ರಾಮದಲ್ಲಿಯ ಕೆನಾಲ್ ರಸ್ತೆಗಳು ಚರಂಡಿಗಳಂತಾಗಿವೆ. ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ಪರಶುರಾಮ್ ಚಿನಗುಂಡಿ ಆರೋಪ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಹಂದಿಗುಂದ ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿ ಹರಿದು ಹೋಗಿರುವ ಘಟಪ್ರಭಾ ಎಡದಂಡೆಯ ಕಾಲುವೆಯ ಎರಡೂ ಬದಿಯ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ಮಳೆ ಆದರೆ ಸಾಕು ರಸ್ತೆಯು ಚರಂಡಿಯಂತಾಗುತ್ತದೆ. ಅಂತಹ ರಸ್ತೆಯಲ್ಲಿಯೇ ನಾವು ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವಂತಹ ವಾತಾವರಣ ನಿರ್ಮಾಣವಾಗಿದೆ. ರಸ್ತೆಯ ಮೇಲೆ ಸಂಚರಿಸುವಾಗ ಅನೇಕ ಸಲ ಕಾಲು ಜಾರಿ ಬೈಕ್ ಸಮೇತವಾಗಿ ಕಾಲುವೆಯಲ್ಲಿ ಬಿದ್ದ ಘಟನೆಗಳು ಸಂಭವಿಸಿವೆ. ಚುನಾಯಿತ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನಹರಿಸಬೇಕು. ನಮ್ಮ ಕಾಲುವೆ ರಸ್ತೆಗೆ ಡಾಂಬರೀಕರಣ ಮಾಡಿಸಬೇಕು. ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಚಿನಗುಂಡಿ ಆಗ್ರಹಿಸಿದ್ದಾರೆ. ಅವರು ಹಂದಿಗುಂದ ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿಯ ಹೊರವಲಯದಲ್ಲಿ ಹರಿದು ಹೋಗಿರುವ ಘಟಪ್ರಭಾ ಎಡದಂಡೆ ಕಾಲುವೆ ಕಬ್ಬಿನ ಸೇತುವೆ ಬಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಚುನಾಯಿತ ಹಾಗೂ ಸರ್ಕಾರದ ಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಚಿನಗುಂಡಿ, ರಾಯಬಾಗ್ ತಾಲೂಕು ಅಧ್ಯಕ್ಷ ರಮೇಶ್ ಕಲ್ಲಾರ್, ಗ್ರಾಮ ಘಟಕದ ಮುಖಂಡ ಮಲ್ಲಪ್ಪ ಯರ್ಗಾಣಿ, ಪಿಡಿಒ ಮಹಾದೇವ್ ಕುಂಬಾರ್, ಮಹಾದೇವ್ ಹೆಗ್ಗಾಣಿ, ಲಕ್ಷ್ಮಣ್ ತುಕ್ಕಾನಟ್ಟಿ, ಶ್ರೀಮಂತ ಪೂಜೇರಿ, ಮಹಾದೇವ್ ಬುರ್ಜಿ, ಮಹಮ್ಮದ್ ನದಾಫ್, ಖಾಶಿಂ ನದಾಫ್, ಈರಪ್ಪ ಭದ್ರಶೆಟ್ಟಿ, ಸಮೀರ್ ನದಾಫ್, ರಾಜಾಸಾಬ್ ನದಾಫ್, ಮಹಾವೀರ್ ಜಕ್ಕಣ್ಣವರ್, ಮಂಜು ಸಿದ್ದಣ್ಣವರ್ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಸರ್, ಈಗ ತಾವು ಹಂದಿಗುಂದ ಗ್ರಾಮಕ್ಕೆ ಭೇಟಿ ಕೊಟ್ರಿ ಮತ್ತು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ತಾವು ಏನು ಹೇಳ ಬಯಸ್ತೀರಿ?
ಹೌದೌದು. ಸಮಸ್ಯೆಗಳು ಅಂದ್ರೆ ಈಗ ಒಂದ್ ಸ್ವಲ್ಪ ಎಲ್ಲಾ ಕಡೆ ಹಳಿ ನೋಡಿ ಬಂದ್ರಿ, ಭಾಳ ಕೆಟ್ಟೈತ್ರಿ.
ಹ್ಞೂ ಹ್ಞೂ
ಅದಕ್ಕೆ ನಿನ್ನೆ ನಮ್ಮ ಪರ್ಸಪ್ಪನ ಹೇಳಿದ್ರಿ, ಹಿಂಗ ನಮ್ಮ ರೋಡ್ ಕೆಟ್ಟೈತ್ರಿ ಹಿಂಗ ಆಯ್ತ್ರಿ. ಎಲ್ಲಾರು ಕೂಡಿ ಆ, ನೋಡಿ ಎಲ್ಲ ಒಂದ್ ಸ್ವಲ್ಪ ಮೆಂಬರ್ಗಳು ಹೇಳ್ಬಿಡು. ಅವ್ರೇನಂದ್ರು ನಮಗ ಸ್ವಲ್ಪ ಮಾಡ್ತೀವಿ ಮಾಡ್ತೀವಿ ಅನ್ಕೋತ ಬಂದಾರತ್ತ ಇವ್ರಿಗೆ. ಇನ್ನೂ ಆದ್ರೂ ಮಾಡಿಲ್ರಿ. ಮಾಡಲಾರ್ಕ ಇವತ್ತ ಎಲ್ಲಾ ಜನ ಕೂಡಿದ್ರಿ. ಎಲ್ಲ ಪಾಪ ಸಿಕ್ಕಾಪಟ್ಟಿ ಜಮೀನ್ ಅದಾರ ಇಲ್ಲಿ. ಈ ಪಾಪ ಅವ್ರ ಗಾಡಿ ಹಾಕೊಂಡ್ ಬಿದ್ರ ಮಾಡಿ ನಾಲ್ದಾಗ ಬಿದ್ರ.
ಹ್ಞೂ
ಹಿಂಗಾಗಿ ಎನಿವಾರಿ ಆಗೈತ್ರಿ. ಬರ್ರಿ ನಾವು ಬಂದ್ರಿ.
ಹ್ಞೂ
ಈಗ ನೋಡ್ಬೇಕಂದ್ರ ಭಾಳ ಕಠಿಣ ಆಗೈತ್ರಿ. ದಿನ ಹಾಯ ಅವ್ರು ಭಾಳ ಕಠಿಣ.
ಹ್ಞೂ
ಯಾಕಂದ್ರ ಈ ಪರಿಸ್ಥಿತಿ ಒಳಗೆ ಎಲ್ಲೂ ಆಗಿಲ್ಲ ಹಿಂಗ್ ರೋಡ್. ಯಾಕೋ ನಿರ್ಲಕ್ಷ್ಯ ಆಗೈತಿ. ಅವ್ರು ಬಿಡಿಯೋ ಸರ್ ಬಂದಾರ, ಅವ್ರಿಗೆ ಏನ್ ಹೇಳ್ತಾರ ನೋಡೋಣ.
ತಮ್ಮ ಹೆಸರೇನು ರೀ?
ರಮೇಶ್ ಬಾಳಪ್ಪ ಕಲ್ಲಾರ, ತಾಲೂಕಾ ರೈತ ಸಂಘ ಅಧ್ಯಕ್ಷ.
ಇದು ಸರ್ ಬೆಳಗಾವಿ ಜಿಲ್ಲಾ ಹಂದಿಗುಂದ ಗ್ರಾಮ, ನಮ್ದು ಲಾಸ್ಟ್ ಹಳ್ಳಿ.
ಹ್ಞೂ
ಇಲ್ಲಿ ರೋಡ್ಗಳೆಲ್ಲ ಚರಂಡಿ ಥರ ಆಗೈತಿ. ನಾವು ಎಷ್ಟೋ ಸಲ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆದೆವು, ಪಿ ಡಿ ಒ ಸಾಹೇಬ್ರನ್ನೂ ಭೇಟಿ ಆದೆವು, ಮತ್ತು ನಮ್ಮ ಮೆಂಬರ್ಗಳಿಗೂ ಹೇಳಿದೆವು, ಮೇಲಿನ ಅಧಿಕಾರಿಗಳು ಯುವ ಸಾಹೇಬ್ರಿಗೂ ಮಾತಾಡಿದೆವು. ಅವ್ರ ಇಲ್ಲ ಮಾಡ್ತಾರಲ್ರಿ, ಬರೀ ಇದನ್ನ ಹೇಳಿ ಕಳ್ಸಾಕತ್ತಾರ. ಮತ್ತು ಈಗ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ಇದನ್ನು ನಾವೇ ಖುದ್ದಾಗಿ ಯಾರ ಆಫೀಸರ್ ಮಾಡೋದಿಲ್ಲ, ಮತ್ತು ಏನು ಯಾರು ತೊಂದರೆ ಮಾಡತ್ತಾರ ರೋಡ್ ಸಂಬಂಧ.
ಹಂದಿಗುಂದ ಗ್ರಾಮದಾಗ ಯಾವ ವಾರ್ಡ ಎಲ್ಲಿ ನಿಮ್ಗೆ ಈ ರಸ್ತೆ ಕಾಮಗಾರಿ ಆಗಬೇಕು?
ಇದು ಎರಡನೇ ವಾರ್ಡ್ದ ರೀ, ಎರಡನೇ ವಾರ್ಡ್ ನಮ್ದು ಹಂದಿಗುಂದ ಗ್ರಾಮದ ಎರಡನೇ ವಾರ್ಡು.
ಹ್ಞೂ
ಇಲ್ಲಿ ಯಾರೂ ಸ್ಪಂದಿಸ್ತಾಕ್ ತಯಾರಿಲ್ಲ, ಕೆಲಸಗಳು ಮಾಡಕ್ಕೆ ತಯಾರಿಲ್ಲ.
ಹ್ಞೂ ಎಷ್ಟು ಜನ ಮೆಂಬರ್ ಅದಾರಿಲ್ರಿ?
ನಮ್ಮ ಹದಿಮೂರು ಇಪ್ಪತ್ತೆರಡು ಜನ ಮೆಂಬರ್ ಅದಾರ ರೀ ಟೋಟಲ್ ಆಗಿ.
ಹಾಂ, ಈ ಎರಡನೇ ಹಾಂ ಹಾಂ
ಇಲ್ಲಿ ಇಲ್ಲಿ ಮೆಂಬರ್ ನಾಲ್ಕು ಜನ ಅದಾರ ರೀ. ನಾ ಎರಡನೇ ವಾರ್ಡಿಗೆ ನಾಲ್ಕು ಜನ ಮೆಂಬರ್ಗಳು ಅದಾರು.
ಹ್ಞೂ
ಯಾವ್ದು ಕೇಳಿದ್ರೆ ಕೇಳಿ, ಯಾವುದು ಒಂದು ಏನು ಗ್ರಾಮ ಸಭಾ ಮಾಡ್ತಾರೋ ಅದನ್ನು ಎಲ್ಲ ಸರಿಯಾಗಿ ಏನು ಗ್ರಾಮ ಸಭಾನು ಮಾಡ್ತಾ ಇಲ್ಲ.
ಹ್ಞೂ
ಈಗ ನಾವು ಮೊನ್ನೆ ಇಲ್ಲ ಸರ್, ಮೊನ್ನೆ ಹೋಗೋ ಟೈಮ್ದಾಗ ಇಬ್ಬರು ಮಕ್ಕಳ ಅಪ್ಪ ಮಕ್ಳು ಕರ್ಕೊಂಡು ಹೊಂಟಿದ್ದ ಕೆನಾಲ್ದಾಗ ಬಿದ್ದು ಸರ್.
ಎರಡು ಕೈಲಿ ಹಿಡಿತಮ್ಮ, ಎರಡು ಕೈಲಿ ಹಿಡಿ. ಹಾಂ, ಹ್ಞೂ ಹ್ಞೂ
ಅದನ್ನ ನಾವ ಗಾಡಿ ತೆಗೆದ್ವಿ.
ಹ್ಞೂ
ಪಾಪ ಬಿದ್ದ ಮಕ್ಕಳೆಲ್ಲ ಸಾಲಿ ಗಾಡಿಗಳು ಬರ್ತಾ ಇಲ್ಲ.
ಹ್ಞೂ
ಮತ್ತು ನೀವಾರ ಪಂಚಾಯತಿಯಿಂದ ಎಲ್ಲ ವಸೂಲಿ ಮಾಡ್ತೀರಿ, ಹಾಂ ಮನಿ ಪಾಳೆ ಇರ್ಬೋದು.
ಹ್ಞೂ
ಮತ್ತು ಈಗ ನಮ್ಮ ರೋಡ್ಗಳಿಗಾಗಿ ನಾವು ಕ್ಯಾ ರೊಕ್ಕ ಕಟ್ತೀವಿ, ನಿಮಗೆ ತೆರಿಗೆ ವಸೂಲಿ ಮಾಡ್ತೀರಿ ನೀವು ನಮ್ಮ ಕಡೆ ಎಲ್ಲ.
ಹ್ಞೂ
ಮತ್ತು ನೀವು ಅದನ್ನು ಮಾಡ್ಬೇಕಲ್ಲ ಹೊಳ್ಳಿ, ಯಾಕೆ ಮಾಡಂಗಿಲ್ಲ ನೀವು?
ಈಗ ಸಂ ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಪಿ ಡಬ್ಲ್ಯೂ I ಆಗಿರ್ಬೋದು ಅಥವಾ ಜೆ ಎಲ್ ಬಿ ಸಿ ಆಗಿರ್ಬೋದು, ಯಾರ್ಯಾರು ಅಧಿಕಾರಿಗಳು ತಾವು ಭೇಟಿ ಕೊಟ್ಟರು ಈಗ?
ಹಾಂ ಸರ್, ಇವಾಗ ಸರ ಜೆ ಎಲ್ ಬಿ ಸಿ ಆಫೀಸರ್ಗೂ ಭೇಟಿಯಾಗಿದ್ದೀವಿ, ಅವ್ರಿಗೂ ಹೇಳಿವಿ, ಅವ್ರ ಜೋಡಿನೂ ಮಾತಾಡೀನಿ ಮೊನ್ನೆ.
ಹ್ಞೂ
ಮತ್ತು ಪಿ ಡಬ್ಲ್ಯೂ ಅವರಿಗೆ ನಾನು ನನ್ನ ಸಂಪರ್ಕದಾಗಿಲ್ಲ, ಅವ್ರಿಗೂ ಮಾತಾಡ್ಬೇಕಾಗೈತಿ. ಪಿ ಡಿ ಒ ಸರ್ಗೆ ಮಾತಾಡೀನಿ, ಯು ಒ ಸರ್ಗೆ ಮಾತಾಡೀನಿ, ಹಾಗೂ ಪಂಚಾಯತಿದ
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಸಾಹೇಬ್ರ ಗಮನಕ್ಕೆ ತಂದಾಗ ಅವ್ರು ಏನಂದ್ರೆ ನಿಮಗೆ ರೀ?
ಎಲ್ಲ ಮಾಡ್ತೀವಿ, ನಮ್ಮ ಊರಾಗ ಕೆಲಸ ಆಗೋದಿಲ್ಲ, ಮತ್ತು ಮ್ಯಾಗಿನ ಆಫೀಸರ್ಗಳು ಅದನ್ನು ಮಾಡಕ್ಕೆ ತಯಾರಿಲ್ಲ, ಬರೀ ಇದನ್ನ ಉಡಾಪಿ ಉತ್ತರ ಕೊಡ್ತಾರೆ ಸರ್.
ಹ್ಞೂ
ಹಿಂಗಾಗಿ ನಾವು ಇದು ನೋಡೋಣ, ಯಾರು ಇದನ್ನ ತಡೆ ಮಾಡತ್ತಾರೋ, ರೋಡ್ ಯಾಕೆ ಆಗ್ತಾಯಿಲ್ಲ, ಇದ್ರ ಬದಲು ನಾವು ಪೂರ ಪರಿಶೀಲನೆ ಮಾಡಿ ನಾವು ಎರಡನೇ ವಾರ್ಡ್ ರೈತರು ಎಲ್ಲರೂ ಕೂಡಿ, ಹಿರಿಯರ ನಾವು ಎಲ್ಲರೂ ಕೂಡಿ ಇದನ್ನು ಪೂರ್ಣ ಪ್ರಮಾಣದಾಗ ಇದು ಯಾರು ಕಾಮಗಾರಿ ನಿಲ್ಸಾತಾರ ನಮ್ಗೆ ಗೊತ್ತಾಗಬೇಕು.
ಹ್ಞೂ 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 ಹ್ಞೂ
ತತ್ಕ್ಷಣ ಈ ರೋಡ್ಗಳು ಆಗಬೇಕು. ನಾವು
ಈ ರೋಡ್ ಕೆಟ್ಟ ಎಷ್ಟು ವರ್ಷಗಳಾತ್ರಿ?
ಈ ರೋಡ್ ಕೆಟ್ಟ ಒಂದು ಹದಿನೈದು ಇಪ್ಪತ್ತು ವರ್ಷ ಗಂಟ್ಲೆ ಸರ್, ಯಾರೂ ಬಂದಿಲ್ಲ, ಒಂದು ಬುಟ್ಟಿ ಗರ್ಸ್ ಹೋಗೋದಿಲ್ಲ ಯಾರೂ ಇದಕ್ಕೆ ಹೋಗೋದಿಲ್ಲ, ಆಗಿಲ್ಲ, ಡಾಂಬ್ರೀಕರಣ ಆಗಿಲ್ಲ.
ಡಾಂಬ್ರಿಕ್ ಡಾಂಬ್ರಿಕ್ ಗರ್ಸೋಗೋದಿಲ್ಲ, ಡಾಂಬ್ರೀಕರಣ ಆಗಿಲ್ಲ.
ಮತ್ತು ಹಾಗೆ ನಮ್ಮ ರೈತರನ್ನ ಸ್ವತಃ ನಾವೇ ದುಡ್ಡು ಹಾಕಿ ಒಂದು ತೆಗ್ಗಳು ಮುಚ್ಚೋದು, ಒಂದೊಂದೇ ಬೇ ಮಣ್ಣು ಇದು ಗರ್ಸ್ ಹಾಕೋದು, ಇಂಥ ಕೆಲಸ ಮಾಡತ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಪಂಚಾಯತಿ ಇರೋದು ಅದಕ್ಕೆ, ಇಲ್ಲಾಂದ್ರೆ ನಮ್ಮ ಪಂಚಾಯತಿನೇ ಬೇಡ, ನೀವು ನಮ್ಮ ತೆಗ ಇದನ್ನು ಉಸುಲು ಮಾಡಬೇಡ್ರಿ, ಮನಿಪಾಳಿ ಏನು ತುಂಬಾಕು ನಾವು ಕಟ್ಟಂಗಿಲ್ಲ.
ಹ್ಞೂ ನೀವು ಟ್ಯಾಕ್ಸ್ ಸರ್ಕಾರಕ್ಕೆಲ್ಲ ಟ್ಯಾಕ್ಸ್ ಪಂಚಾಯತಿ ಕರ ವಸೂಲಾತಿ ಎಲ್ಲ ತುಂಬ್ತೀರಿ?
ಏನು ತುಂಬ್ತೀವಿ ಸರ್, ತುಂಬ್ತೀವಿ, ಕಡ್ಡಾಯವಾಗಿ ತುಂಬ್ತೀವಿ.
ಹ್ಞೂ
ಅದರಲ್ಲೇ ಇವು ರೇಷನ್ ಕಾರ್ಡ್ ಮಾಡೋದ್ನಾಗ ಯಾವ್ದಾರು ಏ ನೀವು ತುಂಬಬೇಕಾದ್ರೆ ನಾವು ತುಂಬೋತೀವಿ, ನಮ್ಮ ಕರ್ತವ್ಯ ತುಂಬ್ತೀವಿ ನಾವು.
ಹ್ಞೂ ಹ್ಞೂ
ಸರ್ಕಾರ ದುಡ್ಡು ತುಂಬಕ್ಕೆ ನಮ್ಗೆ ತೊಂದರೆ ಇಲ್ಲ.
ಹ್ಞೂ
ಬಟ್ ಕೆಲಸ ಯಾಕೆ ಮಾಡೋರು, ರೋಡ್ಗಳು ಯಾಕೆ ಮಾಡೋರು ಇವ್ರ?
ಹ್ಞೂ ಇದೇ ರೀತಿ ಮುಂದುವರೆದ್ರೆ ತಾವು ರೈತಪರ ಸಂಘಟನೆಯಿಂದ ಏನು ಮಾಡಕ್ಕೆ ಪ್ರಯತ್ನ?
ನಮ್ಮ ಪ್ರಶ್ನೆ ಇದೆ ಸರ್. ಈಗ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮ್ಮ ಅಧ್ಯಕ್ಷರಾದಂಥ ಚುನಾಪಣ್ಣ ಪೂಜಾರಿ ಅವ್ರ ನೇತೃತ್ವದಾಗ, ಚಿಕ್ಕೋಡಿ ಜಿಲ್ಲಾ ಆದಂಥ ಮಲ್ಲಪ್ಪನ ಅಂಗಡಿ ಅವರು ಹಾಗೂ ನಮ್ಮ ರಮೇಶಣ್ಣ ಕಲಾರದಂಥ ತಾಲೂಕು ಇದು ತಾಲೂಕಾ ಅಧ್ಯಕ್ಷರು ಹಾಗೂ ನಮ್ಮ ಹಂದಿಗುಂದ ಘಟಕದ ಮಲ್ಲಪ್ಪಣ್ಣ ಯರ್ಗಾನಿ ಅವರು ಯರ್ಗಾನಿ ಅವರು ಇವರೆಲ್ಲರೂ ಕೂಡ ನಮ್ಮ ನೇತೃತ್ವದಾಗ ನಮ್ಮ ಸ್ಥಳೀಯ ರೈತರೆಲ್ಲರೂ ಕೂಡಿ ಇದನ್ನು ನಾವು ದೊಡ್ಡ ಪ್ರಮಾಣದಾಗ ಹೋರಾಟ ಇಟ್ಕೊಳ್ಳಾರ್ದು.
ಹ್ಞೂ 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 ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರದ ಪ್ರತಿನಿಧಿಗಳಿಗೆ ಗಡುವು ಎಷ್ಟು ದಿನ ಕೊಡ್ತೀರಿ ತಾವು? ಕೆಲ್
ಸರ್, ನಾವು ಇದು ತುರ್ತು ಪರಿಸ್ಥಿತಿ ಐತಿ. ರೋಡ್ ಮಾಡೋದಾದ್ರೆ ನೀವು ಒಂದು ತಿಂಗ್ಳು ಬಿಟ್ಟು ಮಾಡಿ, ನಾವೇನಿಲ್ಲ ನಂಗಿಲ್ಲ.
ಹ್ಞೂ
ಈಗ ತುರ್ತು ಪರಿಸ್ಥಿತಿ ಒಳಗೆ ಎರಡು ಎರಡು ದಿವಸದಾಗ ನಮ್ಗೆ ಎಲ್ಲೆಲ್ಲಿ ಪ್ಯಾಚ್ ವರ್ಕ್ ಆಗೈತ್ಲೆ, ಬೀಳುವಂಥ ಪೊಸಿಷನ್ ಎಲ್ಲೈತೆ ಅಲ್ಲಿ ನಮ್ಗೆ ಗರ್ಸ್ ತುಂಬಿ ಕೊಡ್ಬೇಕು.
ನೀರು ಜಾಗದಾಗ ಅದು.
ಹಾಂ, ನೀರಿನ ಜಾಗದಾಗ ಅದು ಮೇಜರ್ ಎಲ್ಲಿ ತೊಂದರೆ ಐತ್ಲೆ ಈಗ ಸ್ಟಾರ್ಟಿಂಗ್ದಾಗ ಅದನ್ನ ಮಾಡಿ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಪ್ಪ ಅಂದ್ರೆ ಈಗ ಇಪ್ಪತ್ತು ವರ್ಷ ಗಂಟ್ಲೆ ನೀವು ಇಷ್ಟು ಡಿಲೇ ಮಾಡೀರಿ, ಏ ಇದನ್ನು ಮಾಡ್ತೀವಿ ಅಂತೇಳಿ ನಮಗೆ ಏನು ನಡೆಯಂಗಿಲ್ಲ.
ಹ್ಞೂ
ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆಗ್ರಹ ಮಾಡ್ತೀವಿ, ಇಲ್ಲಿ ನೀವು ಗರ್ಸ ತತ್ಕ್ಷಣ ಹಾಕ್ಲೇಬೇಕು.
ಹ್ಞೂ
ಹಾಕ್ಲಿಲ್ಲಪ್ಪ ಅಂದ್ರೆ ನಾವು ಪಂಚಾಯತಿ ರಾಜ್ ಮಿನಿಸ್ಟರ್ಗೂ ಅಲ್ಲಿಯೂ ನಾವು ಪ್ರತಿಭಟನೆ ಮಾಡೋಕೆ ಸಿದ್ಧದೀವಿ. ನಮ್ಮ ಅಧ್ಯಕ್ಷರು ನಾವು ಈಗಾಗಲೇ ಮಾತುಕತೆ ಮಾಡಿದೀವು. ಅದಕ್ಕೆ ನಾವು ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿವು. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸ ನೀವು ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನ ಮಾಡಿದಾಗ ಕಠಿಣ ಆಕೈತಿ. ಮತ್ತು ನಾವು ರೈತ ಸಂಘದವ್ರು ಎಲ್ಲರೂ ಹೇಳ್ಯಾರು, ನೀವು ಕೆಲಸ ಮಾಡಲಿಲ್ಲಪ್ಪ ಅಂದ್ರೆ ಪಂಚಾಯತಿಯನ್ನು ಕೀಲಿ ಹಾಕ್ತೀವಿ, ನಿಮ್ಮ ಮನೆಗೆ ನೀವು ಹೋರಿ, ನಾವು ಹೋರಾಟ ಮಾಡ್ತೀವಿ. ನಿಮಗೆ ತಿಂಗಳಾದ್ರೆ ಪಗಾರ ಬರ್ತೈತಿ, ತೊಗೋತೀರಿ, ಮನೆಗೆ ಹೋಗಿಬಿಡ್ತೀರಿ.
ಹ್ಞೂ ಹ್ಞೂ
ನಮ್ಮ ಕೆಲಸಗಳನ್ನ ಯಾರು ಮಾಡೋರು? ನಮ್ಮ ಸಲ್ಮಂದ್ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ನೀವು ಅದನ್ನ ಬಿಟ್ಟು ಹೋಗ್ತಾ ತಿಂಗಳಾದ್ರೆ ಪಗಾರ ಬರಲಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು? ಹಾಂ, ಅದನ್ನಾರ ತಿಂಗಳಾದ್ರೆ ಪಗಾರ ಕೇಳ್ತೀರಿ, ನಮ್ಮ ಜನರ ಕಷ್ಟ ಕೇಳೋರು ಯಾರು?
ಓ
ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದಕ್ಕಾಗಿ ನಾವೆಲ್ಲ ಹಿರಿಯರ ಕೂಡಿ ತೀರ್ಮಾನ ತಗೊಂಡು ಇದನ್ನು ನಾವು ಒಟ್ಟೆ ಬಿಡಂಗಿಲ್ಲ. ನಮ್ಮ ರೋಡ್ ಆಗುತ್ತಕ ನಾವು ಇದಕ್ಕೆ ಹೋರಾಟಕ್ಕೆ ಸಿದ್ಧದೀವಿ. ಹೇಳ್ತೀವಿ.
ತಮ್ಮ ಹೆಸರು ಏನು ರೀ ಮತ್ತು ತಾವು ಏನಿದ್ದೀರಿ?
ಪರಶುರಾಮ್ ಚಿನಗುಂಡಿ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದಾರೆ ಸರ್.
ಓಕೆ ಸರ್. ನೀವು ಹಂದಿಗುಂದ ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿ ರೈತಪರ ಸಂಘಟಕರು ಹಾಗೂ ಈ ಭಾಗದ ರೈತರು ಸೇರಿ ರಸ್ತೆ ಮಾಡಬೇಕು, ರಸ್ತೆ ಕೆಟ್ಟೋಗೈತಿ, ಕಾಲುವೆ ಮೇಲೆ ರಸ್ತೆ ಅಡ್ಡಾಡಕ್ಕೆ ಬರೋಂಗಿಲ್ಲ, ಬೈಕ್ ಹೋಗಂಗಿಲ್ಲ, ಟ್ರ್ಯಾಕ್ಟರ್ ಹೋಗಂಗಿಲ್ಲ, ಕೆಲವಷ್ಟು ಬಿದ್ದ ಕಾಲುವೆಯಾಗಿ ಬಿದ್ದಂಥ ಉದಾಹರಣೆಗಳು ಸಹ ಇಲ್ಲದಾವು. ತಾವು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು, ಈ ರೈತರ ಒಂದು ಹೋರಾಟಕ್ಕೆ ರೈತರು ಇವತ್ತೊಂದು ಒಂದು ಒಂದು ಇವತ್ತೇನು ಕರೆದಾರಲ್ಲ, ಅದ್ರ ಬಗ್ಗೆ ತಾವು ಏನು ಹೇಳಿ ಬಯಸ್ತೀರಿ?
ಈ ಒಂದು ಈಗ ನೋಡಿ ನೀವು ಸ್ಥಳ ಪರಿಶೀಲನೆ ಮಾಡಿ ನಾವು ಸ್ವಲ್ಪ ಏನು ಜಾಗನೂ ಇಟ್ಟು ಇಕ್ಕಟ್ಟೈತಿ, ಮಳೆ ಆದ್ರೆ ಸ್ವಲ್ಪ ಸಮಸ್ಯೆ ಆಗತ್ತೆ ರೀ.
ಹ್ಞೂ
ಮತ್ತು ಈಗಾಗಲೇ ಏನೈತಿ ಡಿ ಎಲ್ ಪಿ ಮಾನ್ಯ ಶಾಸಕರ ಪಟ್ಟದಾಗ ಲಕ್ಷ ಸೆಕ್ಷನ್ ಆಗೈತೆ ರೀ. ಮತ್ತು ಈ ಕೇರಳ ರಸ್ತೆ ಮೇನ್ ಟಿಪ್ಪು ಒಳಗೆ ಮತ್ತು ಇವು ದೂರಪುರ ಅದಾವಲ್ಲ, ಇವು ನಾವೇನೈತಿ ಗರಸನ ಇದು ಮಾಡಿ ಎಲ್ಲಿ ತಗ್ತದಂತ ಎಲ್ಲ ತುಂಬ ಗ್ರಾಮ ಪಂಚಾಯತ್
ಯಾವ ರಸ್ತೆ ಸ್ಯಾಂಕ್ಷನ್ ಆಗೈತೆ ಸರ್?
ಅಲ್ಲಿ ತೇರ್ದಿನ ಮೇನ್ ರಸ್ತೆಯಿಂದ ನಮ್ಮ ಹಂದಿಗುಂದ ಹಿಡಿದು ತೇರದಾಳ ರಸ್ತೆವರೆಗೆ ಆ ಡಾಂಬರೀಕರಣ ಆಗೈತಿ, ಮಾನ್ಯ ಶಾಸಕರ ಫಂಡ್ದಾಗ ಆಗೈತೆ ರೀ.
ಡಾಂಬರೀಕರಣ ಆಗೈತಿ. ಯಾವ ಯಾವ ಇಲಾಖೆ ಒಳಗೈತೆ ರೀ? ಹಾಂ ಹಾಂ. ಮತ್ತು ಬೇರೆ ಬೇರೆ ತೋಟದ ರಸ್ತೆಗಳನ್ನು ತಾವು ತಮ್ಮ ನರೇಗಾ ಯೋಜನೆ ಒಳಗೆ ಮಾಡು ಮಾಡ್ಬೋದಲ್ಲ ಸರ್?
ಹಾಂ, ಈಗಾಗಲೇ ನಾವು ಆರು ಲಕ್ಷ ರೂಪಾಯಿ ಇಟ್ಕೊಂತೀವಿ ರೀ.
ಹ್ಞೂ
ಆಯಾ ತೋಟಪಟ್ಟ ಐವತ್ತು ಸಾವಿರ, ಒಂದು ಲಕ್ಷ, ಮೂರು ಲಕ್ಷ ಹಿಂಗೆ ಎಲ್ಲ ಕೂಡ ಒಂದು ಆರು ಲಕ್ಷ ಇಟ್ಕೊಂಡಿವಿ ರೀ. ಈಗ ನಂತರ ಏನೈತಿ, ಈಗ ಬರೋದು ಎಂಟು ಎಂಟು ಸೆಪ್ಟೆಂಬರ್ದಾಗ ಅವಕಾಶ ಕೊಡ್ತಾರೆ.
ಹ್ಞೂ
ಅವಕಾಶ ಕೊಟ್ಟಾಗ ಏನೈತಿ, ಸ್ಥಳ ಪರಿಶೀಲನೆ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯನ ಕರ್ಕೊಂಡು ಕಾರ್ಪೊರೇಟ್ ರಸ್ತೆ ಏನೈತಿ ನಾವು ಅದನ್ನ ಬಗೆಹರಿಸ್ತೀವಿ.
ಹ್ಞೂ
ಈಗ ತುರ್ತವಾಗಿ ಏನೈತಿ ನಾಳಿಂದ ನಾಳೆ ಏನೈತಿ ಟೋಟಲ್ ಏನೇನು ತೆಗ್ ಬಿದ್ದವ್ರಲ್ಲ ಇದನ್ನ ನಾವೇನೈತಿ ಗರ್ಸ್ ವ್ಯವಸ್ಥೆ ಮಾಡಿ ಅದು ಮುಚ್ಚಿ ವ್ಯವಸ್ಥೆ ಮಾಡಿ ಜನರ ಅನುಕೂಲ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ಹಾಂ ಹ್ಞೂ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ವಾರ್ಡ್ ನಂಬರ್ ಎರಡರ ಇನ್ನೂ ಗ್ರಾಮದ ಆ, ರ- ರಸ್ತೆಗಳ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಅಂತ ಅಂತೇಳಿ ಕೇಳಿ ಬರತ್ತೆ ಸರ್, ಅದಕ್ಕೇನು ಹೇಳ್ತೀರಿ?
ಏನಿಲ್ರಿ, ಒಂದೇನೈತಿ ನಮ್ಮ ಉದ್ಯೋಗ ಮಹಾತ್ಮ ಉದ್ಯೋಗ ಖಾತ್ರಿ ಕೇಂದ್ರ ಸರ್ಕಾರ ಯೋಜನೆ ಅದ. ಈಗ ನಮ್ಮ ನಮ್ಮ ಮ್ಯಾಂಡೇಜ್ ಎಷ್ಟು ನಮ್ಮ ಟಾರ್ಗೆಟ್ ಕೊಡುತ್ತೆ ಆ ಟಾರ್ಗೆಟ್ ಪ್ರಕಾರ ನಾವು ಟೆನ್ ಪರ್ಸೆಂಟ್ ಅವಕಾಶ ಇರುತ್ತೆ ಮೂರು ರಸ್ತೆಗಳ ಅಷ್ಟ್ರೊಳಗಷ್ಟ ನಾವು ಮಾಡ್ಬೇಕಾಗುತ್ತೆ.
ಹ್ಞೂ
ಅದಕ್ಕೆ ಹೆಚ್ಚು ಮಾಡೋಕೆ ಅವಕಾಶ ಇಲ್ಲ. ಈಗ ಎಲ್ಲ ಆರು ಲಕ್ಷ ಸ್ಯಾಂಕ್ಷನ್ ಐತಿ, ನಾವು ಅದಕ್ಕೆ ಕ್ಲಿಯರ್ ಮಾಡಿ ಅಪ್ಲೋಡ್ ತೊಂದ್ರಿ. ಇನ್ನು ಸೆಪ್ಟೆಂಬರ್ದಾಗ ಏನು ಅದಾವಲ್ರ ಅಂತ ಲಿಸ್ಟ್ ಏನು ಕೊಟ್ರಿ. ಈಗ ನಾವು ಮೆಂಬರ್ ಚರ್ಚೆ ಮಾಡಿ ಕ್ಲಿಯರ್ ಮಾಡ್ತೀವಿ. ಇದನ್ನ ಕುರಿತು ನಾಳಿಂದ ನಾಳೆ ವ್ಯವಸ್ಥೆ ಮಾಡ್ಬಿಡ್ತೀವಿ.
ಈಗ ಸರ್, ಅದು ಒಂದು ಕೋಟಿ ಅರವತ್ತೆಂಟು ಲಕ್ಷದ ಏನು ಇದಾಗೈತ್ರಲ್ಲ, ಅದನ್ನ ನೀವು ನಮ್ಮ ಹೊಳ್ಳಿ ನಾವು ಮರು ಮರುದ್ ಮಾಡ್ಬೇಕು ಸರ್.
ತಮ್ಮ ಅಂದರೆ ಈ ಕೆಲಸ ನಾಳೆಯಿಂದ ಆರಂಭಿಸ್ತೀರಿ ಸರ್?
Yes sir. Okay.
ತಮ್ಮ ಹೆಸರೇನು ಸರ್?
Mahadev Kumbar sir.